ನೀವು ನೋಡ್ತಾ ಇದ್ದೀರಾ Bidar Veera News Kannada channel. ಚಿಟಗುಪ್ಪ ಕಾಡು ಹಂದಿಗಳ ದಾಳಿಗೆ ರೈತನ ಕಬ್ಬು ನಾಶ. ತಾಲೂಕಿನ ಬಶಿರಾಪುರ ಗ್ರಾಮದ ನರಸಪ್ಪ ಭೀಮಶ ಸಿದ್ದೇಶ್ವರ ಎಂಬ ರೈತ ಅಲಿಪುರ್ ವ್ಯಾಪ್ತಿಯಲ್ಲಿ ಸರ್ವೆ ನಂಬರ್ 22ರ ಹೊಲದಲ್ಲಿ ಸುಮಾರು 2 ಎಕರೆ ಕಬ್ಬು ಬೆಳೆದಿದ್ದಾನೆ. ದುರ್ದೈವ ಏನಪ್ಪಾ ಎಂದ್ರೆ, ಬೆಳೆದಿರುವ ಕಬ್ಬಿನ ಹೊಲಕ್ಕೆ ಕಾಡು ಹಂದಿಗಳು ದಾಳಿ ಮಾಡಿ 2 ಎಕರೆ ಕಬ್ಬಿನ ಬೆಳೆಯನ್ನು ಸಂಪೂರ್ಣವಾಗಿ ನಾಶಪಡಿಸಿವೆ. 2 ಎಕರೆ ಕಬ್ಬಿನ ಬೆಳೆ ನಾಶದಿಂದ ಅಂದಾಜು 1 ಲಕ್ಷ ರೂಪಾಯಿ ಮೌಲ್ಯದ ಬೆಳೆ ನಷ್ಟವಾಗಿದೆ ಅಂತೆ. ಸಾಲ ಮಾಡಿ ಹಗಲು ರಾತ್ರಿ ಎನ್ನದೇ ಕಷ್ಟಪಟ್ಟು ಕಬ್ಬು ಈ ಹಂತಕ್ಕೆ ಬೆಳೆದಿದ್ದಾನೆ. ಇನ್ನೇನು ಕೈಗೆ ಬಂದ ತುತ್ತು ಬಾಯಿಗೆ ಬರುವಷ್ಟರಲ್ಲಿ ಎಲ್ಲವೂ ನಾಶವಾಗಿ ಹೋಗಿದೆ. ಈ ಕಾಡು ಹಂದಿಗಳ ದಾಳಿಯಿಂದ ಒಂದೆಡೆ ಆತಂಕ ಶುರುವಾದರೆ, ಇನ್ನೊಂದೆಡೆ ತಂದ ಸಾಲವನ್ನು ಹೇಗೆ ತೀರಿಸಬೇಕು ಎಂಬ ಭಯ ಹೆಚ್ಚುತ್ತಿದೆ. ನನ್ಗಾದ ನಷ್ಟವನ್ನು ಸರ್ಕಾರ ಗಂಭೀರವಾಗಿ ಪರಿಗಣಿಸಿ ಪರಿಹಾರ ನೀಡಬೇಕೆಂದು ನರಸಪ್ಪ ಭೀಮಶ ತಮ್ಮ ಅಳಲು ತೋಡ್ಕೊಂಡು ಸರ್ಕಾರಕ್ಕೆ ಮಾಧ್ಯಮ ಮೂಲಕ ಮನವಿ ಮಾಡಿದ್ದಾರೆ.
ಇದು ಜರ ಬಾಡಿಗೆ ಸರ್ ಎಲ್ಲ ಈಗ ಡೈಲಿ ಕಡದ್ರೆ ಈಗ ಅದು ಹತ್ತಿದೆಲ್ಲ ಇದೆಲ್ಲ ನೋಡ್ರಿ ಸರ್, ಈ ಕಡೆ ಎಲ್ಲ ಎಳಿಸ್ತಾರೆ ಸರ್. ಪೂರ ವಾಲ್ ಹಚ್ಚಿಕೊಂಡಿಲ್ಲ, ಗುಡ್ಡ ಗುಡ್ಡ ಇದ್ದಿಲ್ಲ ಪೈಲೆ ತೋರಿಸ್ಬೋದು, ಏನು ಇರ್ತದಿಲ್ಲ. ಇದೆಲ್ಲ ವಾಲ್ ಹಚ್ಚಿ.
ಏನೇನಾಗಿದೆ ಅಂತಕ್ಕಂಥದ್ದನ್ನು ಅವರಿಂದ ತಿಳ್ಕೊಳ್ಳೋಣ. ಸರ್, ನಮಸ್ಕಾರ.
ನಮಸ್ಕಾರ ಸರ್, ನನ್ನ ಹೆಸರು ನರಸಪ್ಪ ಭೀಮಶೆ ಸಿದ್ದೇಶ್ವರ್, ಬಶೀರಾಪುರ ಸರ. ನಮ್ಮ ಹೊಲದಲ್ಲಿ 2 ಎಕರೆ ಕಬ್ಬಿರೋದು 22 ಸರ್ವೆ ನಂಬರಲ್ಲಿ. ರಾತ್ರಿ ನಿನ್ನ ರಾತ್ರಿ ಇವತ್ತು ರಾತ್ರಿ ಬಂದು ಟೋಟಲ್ ಪೂರ 2 ಎಕರೆ ಕಬ್ಬು ಲಾಸ್, ಪೂರ ನೆಲಕ್ಕಾಗ್ಯದ ನೋಡಿರಿ ಸರ್ ನೀವೇ ಎಲ್ಲ. ನಮ್ಗೆ ಏನರ ಗೌರ್ಮೆಂಟ್ ಕಡೆಯಿಂದ ಪರಿಹಾರ ಕೊಡುವಂಥ ಏನರ ಇದ್ರೂ ಮಾಡಿಕೊಡಿ ಸರ್, ಅಷ್ಟೇ ನಮ್ಮ.